ನೋವಿನಿಂದ ನಾನು ಒಂದು ಕ್ಷಮೆಯನ್ನ ತಮ್ಮಲ್ಲಿ ಕೇಳಿ ಇಚ್ಛೆ ಪಡ್ತಾ ಇದ್ದೆ ಏನ್ ಕ್ಷಮೆ ಅಂತಂದ್ರೆ ನೀವ್ ಅನ್ಬೋದು ಆರು ದಿವ್ಸ ಏಳು ದಿವ್ಸ ನಿಂದ ಹೋರಾಟ ನಡೆದಿದೆ ದಯವಿಟ್ಟು গোরাটে মার ಬರ লক্ষণ শান্ত মার মঙ্গনা আইত 8 দূ शिंदे ইয়া ইস্কু পোরাটা 8 দূ নদী লার আগে নড়కోవಬೇಕಾದಂತ কর্তব্য রাজ্য সরকার দু কেতন সরকার ಈ 2 সরকারಗಳ ವಿಚಾರ ವಿನಿಮಯದ ಮಧ್ಯದಲ್ಲಿ ನಾವು ಹೇಳ್ತೀವಿ ಗಂಡ ಹೆಂಡತಿ ನಡು ಕೂಸ್ ಬಡವಾಯ್ತು ಅಂತ ನಮ್ಮ ಕೇಂದ್ರ ಸರ್ಕಾರದ ಸಂಘರ್ಷದ ಮಧ್ಯೆ ರೈತರಿಗೆ ಏನ್ ಅನಾನುಕೂಲ ಆಗಿದೆ ಅದಕ್ಕೆ ನಾನು ಕ್ಷಮೆಯನ್ನ ಕೋರ್ತಾ ಇದ್ದೀನಿ ಮೊಟ್ಟು ಮೊದಲನೇದಾಗಿ ರೈತರು ಈ ರೀತಿ ರಸ್ತೆಗೆ ಬರ್ತಕ್ಕಂಥದ್ದು ನಮಗೂ ಶೋಭೆ ಅಲ್ಲ ಕೇಂದ್ರ ಸರ್ಕಾರಕ್ಕೂ ಶೋಭೆ ಅಲ್ಲ ಈ ಎರಡು ವಿಚಾರಗಳನ್ನ ಇಲ್ಲಿ ನಾನು ಬಹಳ ದೀರ್ಘವಾಗಿ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ ಯಾಕಂದ್ರೆ ಕೇಂದ್ರ ಸರ್ಕಾರ ನೀತಿ ನಿರೂಪಣೆ ಮಾಡತಕ್ಕಂತದ್ದು ಒಂದ್ ಕಡೆ ಇದ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಲಾಭ ಇದೆ ಅನ್ನತಕ್ಕಂಥ ಮಾತನ್ನ ನಿಮ್ಮ ಚುನ್ನಪ್ಪಣ್ಣ ಅವರು ಪದೇ ಪದೇ ನಿಮ್ಗೆ ಒತ್ತು ಹೇಳಿದ್ರು ಈ ಸಂದರ್ಭದಲ್ಲಿ ಈ ವ್ಯವಸ್ಥೆ ನಿರ್ವಹಣೆ ಮಾಡತಕ್ಕಂತ ಸಂದರ್ಭದಲ್ಲಿ ಏನಾಗ್ತದೆ ರಾಜ್ಯ ಸಕ್ಕರೆ ಸಚಿವರು ಇರ್ಬೋದು ಆದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಾರೆ ಜಿಲ್ಲಾಧಿಕಾರಿಗಳು ಇರ್ತಾರೆ ಅವ್ರ ಮೇಲೆ ಅವಲಂಬಿತರಾಗಿ ನಾನ್ ಕೆಲಸ ಮಾಡಬೇಕಾಗ್ತದೆ ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಮೈಸೂರು ಭಾಗದಲ್ಲಿ ಕಪ್ಪು ನುರಿತಕ್ಕಂತ ಕೆಲಸ ಮುಂದಿದೆ ಈ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇವತ್ತು ಎಪ್ಪತ್ಮೂರು ಕಾರ್ಖಾನೆಗಳು ಕಬ್ಬು ನುರಿಸಬೇಕಾಗಿತ್ತು ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಖಾನೆ ನುರಿಸಬೇಕಂತಕ್ಕಂತ ಸಂದರ್ಭದಲ್ಲಿ ರೈತರು ದರ ನಿಗದಿ ಆಗ್ತಕ್ಕಂತ ವಿಚಾರದಲ್ಲಿ ಸ್ವಲ್ಪ ಅವರ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ ಆ ಅನಿಸಿಕೆಯ ಅನುಗುಣವಾಗಿ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಬೇಕು ಇದರಲ್ಲಿ ನಾನು ಪ್ರಾಂಜಲ್ ಮನಸ್ಸಿನಿಂದ ತಮಗೆ ಹೇಳ್ತೀನಿ ಯಾವುದೇ ಬೇಕಾದ ರಾಜಕಾರಣ ಮಾಡಂದ್ರೆ ಮಾಡ್ತೀನಿ ಬಿಡು ಅಂದ್ರೆ ಬಿಡ್ತೀನಿ ಆದ್ರೆ ರೈತರ ವಿಚಾರದಲ್ಲಿ ಎಂದೂ ನಾನು ರಾಜಕಾರಣ ಮಾಡೋದಿಲ್ಲ ಅಂತೇಳಿ ನಿಮಗೆ ಪ್ರಮಾಣ ಮಾಡಿ ಹೇಳ್ತಿದ್ದೇನೆ ಈ ಮಾತ್ ಯಾಕ್ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಕಾರ್ಖಾನೆ ಮಾಲೀಕರನ್ನ ಮನವೊಲಿಸಿ ನಿಮಗ್ ಲಾಭ ಆಗ್ಬೇಕು ತದನಂತರ ಉಳಿದ್ರೆ ಅವ್ರಿಗೆ ಲಾಭ ಆಗಲಿ ಆದ್ರೆ ಇವತ್ತು ಈ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಇರ್ಬೋದು ಜಿಲ್ಲಾಧಿಕಾರಿಗಳಿರ್ಬೋದು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು ಅವರು ಮೂವರು ಸಮಾಲೋಚನೆ ಮಾಡಿ ಒಂದ್ ಹಂತಕ್ಕೆ ನಿಮ್ಮ ಮಲ ಒಂದು ಪ್ರಯತ್ನ ಮಾಡಿದ್ದಾರೆ ಆದ್ರೆ ನಿಮ್ಮ ಅವ್ರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ ಇನ್ನೆರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಇದೆ ಆ ಎರಡು ನೂರು ರೂಪಾಯಿ ಭಿನ್ನಾಭಿಪ್ರಾಯ ಬಗೆಹರಿಬೇಕಾದ್ರೆ ನಿಮ್ ಸಹಕಾರ ಬಹಳ ಅವಶ್ಯ ಇದೆ ಈ ಸಹಕಾರ ನೀವು ಕೊಡ್ತೀರಾ ಅನ್ನತಕ್ಕಂತ ಆತ್ಮವಿಶ್ವಾಸದಿಂದ ನಾನು ನಿಮ್ ಕಡೆ ಬಂದಿದ್ದೀನಿ ಎಲ್ಲ ನಿಮ್ ನಾಯಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ಇವತ್ತು ರೈತನ ಕಫು ಬೆಳೆದು ಕೆಲವೊಬ್ಬರದ್ದು ಹನ್ನೆರಡು ತಿಂಗಳಾಗಿದೆ ಕೆಲವೊಬ್ಬರದು ಹದಿಮೂರು ಆಗಿದೆ ಕೆಲವೊಬ್ಬರದು ಹದಿನಾಲ್ಕು ತಿಂಗಳು ಕೂಡ ಆಗಿದೆ ಅರ್ಡ್ ಸಾವಿರ ತಗ್ಬಿದ್ದಂತೆ ಈ ಎಲ್ಲ ಕಬ್ಬು ನುರಿಸಬೇಕಾದಂತ ಜವಾಬ್ದಾರಿ ಕೂಡ ಸರ್ಕಾರ ಆ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯನ್ನ ನಾವು ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಇವತ್ತೇನಾಗಿದೆ ಅಂದ್ರೆ ನೀವು ಮಾಡತಕ್ಕಂತ ಹೋರಾಟದಿಂದ ಇಡೀ ರಾಜ್ಯದಲ್ಲಿ ಕಾರ್ಖಾನೆಗಳನ್ನ ಬಂದ್ ಇಡತಕ್ಕಂತ ಶಕ್ತಿ ನೀವು ಬೆಳಗಾವಿ ಜಿಲ್ಲೆಯವರು ಸೃಷ್ಟಿ ಅದು ತಪ್ಪು ನಾವು ಒತ್ತಾಯ ಪೂರ್ವಕವಾಗಿ ಈ ಕಾರ್ಖಾನೆಗಳನ್ನ ಚಾಲು ಮಾಡಲಿಕ್ಕೆ ಇಚ್ಛೆ ಪಡೋದಿಲ್ಲ ನಿಮ್ಮ ಸಮಸ್ಯೆ ಬಗೆಹರಿಬೇಕು ನಿಮ್ಮ ಮನದ ಮಾತು ಸರ್ಕಾರ ಮಾನ್ಯತೆ ಮಾಡಬೇಕಾದ್ರೆ ನಾನು ಒಂದು ವಿನಂತಿಯನ್ನ ಮೊಟ್ಟು ಮೊದಲೇದಾಗಿ ಶಾಂತರಾಗಿ ಕೇಳಿ ನಾನು ಎಲ್ಲ ಪರಂಪೂಜರಲ್ಲಿ ನಿಮ್ಮ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ

ಅವ್ರು ಯಾಕೆ ಅವರು ಕೇಳಿದ ಹಾಯ್ ಏಯ್ ಕಮ ರೇ ಕುರುಳ್ ಮಾಡ ಕೆಲಸ ಬರಲ್ಲ ಅವ ಕರ್ನಾಟಕ ರಾಜ್ಯ ಯಾಕೆ ಸಂಗಕ್ಕೆ ಅವ ಏನ್ ಹೇಳ್ತಾರೆ ಕೇಳಕತ್ತೀನಿಲ್ಲ ಆಮೇಲೆ ಉತ್ತರ ಪ್ರಶ್ನೆ ನಿಮ್ಮ ನಮ್ಮ ಕಡೆ ಅದು ಸ್ವಲ್ಪ ಶಾಂತಿ ಇರ್ಬೇಕಂತ ಮಾಡಬಾರದು ಒಬ್ಬರು ಮಾತಾಡುವಾಗ ಒಬ್ಬ ರಾಜ್ಯದ ಸಚಿವರು ಮಾತಾಡುವಾಗ ಅಡ್ಡ ಮಾತಾಡಬಾರ್ದು ವಿಷಯಕ್ಕೂ ನೀನೇ ಕೇಳ್ಕೊಳಿ ಅವ್ರು ಏನು ಹೇಳತ್ತಾರ ಏನು ಸಂದೇಶ ತಂದಾರ ಸ್ಥಳ ಆಮೇಲೆ ಪ್ರಶ್ನೆ ಕೇಳಕ್ಕೆ ಕಲಿವಲ್ಲ ನಾವು ಅದೆಲ್ಲ ಸ್ವಲ್ಪ ಶಾಂತ ಅವರ ನಿಮ್ಮ ಕೈ ಮುಗಿದು ಕಾಲು ಬೀಳ್ತು ನೀವು ಎಲ್ಲಾರ ಮಾತಾಡಿ ಹೆಂಗೆ ನಾವೇನು ಬದುಕೋಂಡಿದ್ದೆ ಅದಕ್ಕೆ ಹಾಗಿದ ಸಂಬಂಧ ಮಾತಾಡೋಕ್ಕಾಗಿ ಸುಳ್ಳು ಏ ಸಣ್ಣವಾಗೇನು ತಿಳ್ಕೊಳಕ್ಕಿಲ್ಲ ತರಕಾರಿಯ ಕರಪ್ಪ ಏನು ಹೇಳಿದ ನಿಮ್ಗೆ ಬರೋಲ್ಲ ಈಗ ಏನು ಮುಗುಳು ಕೂಡ ಹಚ್ಚಕ್ಕೆ ಕೂತಾನ ಅಸ್ತು ವ್ಯಸ್ತ ಆಗ್ಬಾರ್ದ ತಿಳಿಯನಾ ಅದು ಏನು ಬೇಕಾದಿರಲಿ ನೀವು ರೈತ ದೇವತೆಗಳು ಮನಸ್ಸು ಮಾಡಿದಂಗೆ ಅಕತ್ತಿ ಶಾಂತಿ ದಯವಿಟ್ಟು ಕೇಳ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅವರು ಮಾತಾಡುವ ಮಠ ಒಂದು ಮಾತು ಯಾರು ಶಾಂತಿ ಪೂರ್ತಿ ಕೇಳ್ರಿ ಪೂರ್ತಿ ಕೇಳಿ ಏನು ತಪ್ಪಿದ್ರ ಪ್ರಶ್ನೆಗಳು ಕೇಳ್ತೀವಿ ದಯವಿಟ್ಟು ಶಾಂತಿ ನಾವು ಮಾತಾಡಬಾರ ಮಾತಾಡ್ಲಾ ನೀವು ನನಗ್ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ಟರೆ ಮಾತಾಡ್ತೀನಿ ನಾನು ಅಂದ್ರೆ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂತ ವಿಚಾರ ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತು ನಾಲ್ಕು ದಿವಸ ಹೋರಾಟ ಆಗ್ಯಾರ ಎಷ್ಟು ರೈತರು ತಾಳ್ಮೆಯಿಂದ ಬದುಕ ಅನ್ನೋದು ಎಲ್ಲ ಉದಾಹರಣೆ ಗೊತ್ತಿದೆ ನೀವ್ ಎಂಟೇ ದಿವಸ ತಾಳ್ಮೆ ತಗೋಬೇಡ್ರಿ ನಮ್ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ ಇಷ್ಟೇ ನಿಮ್ದ ನಾವು ಅಷ್ಟು ದಿವಸ ಒಯ್ತಾ ಇಲ್ಲ ನಾ ನಿಮ್ ಕೇಳಿತೆ ಎರಡು ದಿವಸ ಅಂತ ಕೇಳ್ರಿ ಅದನ್ನು ಹೇಳ್ತೀನಿ ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ಅವ್ರ ಚಳವಳಿ ಇಂತ ಕೋತ್ ಹೇಳತ್ತಿನ ಏನ್ ಹೇಳದ್ರಿ ಕೂರ್ತೇನೆ ಕೇಳೋ ಗೊತ್ತಾಗುವಂತ ರೈಲಿ ಕಾಲಾದ್ರು ಶಾಂತಿ ಇರ್ರಿ ರೈತ ಹೇಳಿದ್ರೆ ಕೊಡಪಾತು ಎಜಾಕ್ ಕುತನ ಮುಂದ ಹೆಂಗಪ್ಪ ಹಾಡ್ರಿ ಯಾಕ್ ಯಾರು ಶಾಂತಿ ಶಾಂತಿರ್ರಿ ತಮ್ಮ ಚಳುವಳಿ ಮಾಡಾಕತ್ತವ್ರು ನೀವು ನಿಮ್ಮ ಗಟ್ಟಿ ತನಕ ಸರ್ಕಾರ ಬಾಗಿ ನಿಮ್ಮ ವೇದಿಕೆಗೆ ಬಂದಾರ ಹೋರಾಟ ಹಿಂದಕ್ಕೆ ತಗದಿಲ್ಲ ಸ್ವಲ್ಪ ರೀ ಅವ್ರ ಏನ್ ವಿಷಯ ತಂದಾರ ಅದನ್ನ ಚರ್ಚೆ ಮಾಡಿದ್ರಂದ್ರ ನಿಮಗೂ ನಮಗೂ ಸರಿ ಅನಿಸ್ತಂದ್ರ ಹೋರಾಟ ಹಿಂದಕ್ಕ ಇಲ್ಲಂದ್ರ ಗುಲ್ಲಾಪುರ ಗುಲ್ವಾಪುರ್ ಹೋರಾಟ ಇರ್ತೈತಿ ಒಂದ್ ನಿರ್ಧಾರ ಇರ್ತೈತಿ ಶಾಂತ ಇರ್ಬೇಕು ಎಲ್ಲ ಹುಯಿ ಅಂತ ಚೀರಿದ್ರ ಅದ್ ಏನ್ ವಿಷಯ ಗೊತ್ತ ಎಲ್ಲಾರು ಶಾಂತ ಇರ್ತೇರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅನ್ನದಾತನ ವೇದಿಕೆಗೆ ಇನ್ ಯಾರು ಅಡ್ಡ ಮಾತಾಡಂಗಿಲ್ಲ ಶಾಂತಿ ನೀವು ಮ್ಯಾಲ ಮ್ಯಾಲೆ ಗುರುಜಿಗೆ ಎಪಸ್ ಮಾಡ್ರಿ ಸ್ವಲ್ಪ ಮಾತಾಡಕ್ ಬಿಡುದು ದಯ ಮಾಡಿ ಚಿನ್ನಪ್ಪಣ್ಣ ಇಲ್ಲದಾರ ಮಾತಾಡಿ ತಕ್ಕ ಮಾತಾಡಿದ್ರೆ ನನ್ನ ಯಾಕೆ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಂದ್ರೆ ಸಮಸ್ಯೆ ಬಗೆಹರಿತಕ್ಕಂತ ಹಂತಕ್ ಬಂದಾಗ ನಾವು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು ಇವತ್ತು ನಿಮ್ಮ ಆಕ್ರೋಶ ನಿಮ್ ಸಿಟ್ಟು ಇಡೀ ರಾಜ್ಯಕ್ಕಲ್ಲ ಇವತ್ತು ದೇಶಕ್ಕೆ ಗೊತ್ತಾಗ್ಯದಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿತ್ತು ಇಂಥ ದುಸ್ಥಿತಿಗೆ ಯಾರು ಕೂಡ ನಾವು ಬರಬಾರ್ದು ಅದು ಕೇಂದ್ರ ಸರ್ಕಾರ ಇರ್ಲಿ ರಾಜ ಸರ್ಕಾರ ಇರ್ಲಿ ಆದ್ರೆ ನಿಮ್ಗೆಲ್ಲ ಗೊತ್ತಿದೆ ನಾನು ಕೂಡ ಇವತ್ತು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ರೈತರ ಜೊತೆನೆ ವ್ಯವಹಾರ ಮಾಡ್ತಾ ಇದ್ದೀನಿ ನಿಮಗ್ ಹೇಳಬೇಕಪ್ಪ ಅಂತಂದ್ರೆ ಇವತ್ತು ನನ್ನ ಡಿ ಸಿ ಸಿ ಬ್ಯಾಂಕ್ ಅಕಸ್ಮಾತ್ ಬಾಗೇ ಬಾಗಲಕೋಟು ಬಿಜಾಪುರ ಎರಡು ಆಗದೆ ಹೋಗಿದ್ರೆ ನಾನು ಮುನ್ನೂರ ಎಪ್ಪತ್ತು ಕೋಟಿ ವ್ಯವಹಾರ ಇದ್ದಾಗ ಬ್ಯಾಂಕ್ ಶುರು ಮಾಡೀನಿ ಇವತ್ ಹದಿನಾಲ್ಕು ಸಾವಿರ ಕೋಟಿ ಮುಗಿಸಿದಿನಿ ನಾನು ಬಾಗಲಕೋಟ್ ಬಿಜಾಪುರ್ ಸೇರಿ ಇವತ್ ನಾನು ಅದನ್ನ ಮಾಡೀನಿ ಅಂತ ಹೇಳಿ ಇಲ್ಲಿ ನಾನು ಹೇಳಕ್ ಬಂದಿಲ್ಲ ನಿಮ್ ಆದ್ರೆ ರೈತರ ಬಗ್ಗೆ ನಮಗೂ ಕಾಳಜಿ ಇದೆ ನಿಮ್ಗೆ ಇಡೀ ಡಿ ಸಿ ಬ್ಯಾಂಕ್ ಇತಿಹಾಸದೊಳಗೆ ಸಕ್ಕರೆ ಕಾರ್ಖಾನೆಗಳಿಗೆ ಅದರಲ್ಲಿ ವಿಶೇಷವಾಗಿ ಸರ್ಕಾರಿ ಸಕ್ಕರೆ ಕಾರ್ಖಾನೆಗೆ ಅತಿ ಹೆಚ್ಚು ಸಾಲ ಕೊಟ್ಟಿರ್ತಕ್ಕಂಥ ಡಿಸಿಸಿ ಬ್ಯಾಂಕ್ ನಂದು ಆಪೇಕ್ಸ್ ಬ್ಯಾಂಕ್ ಬಿಟ್ಟ ಮೇಲೆ ಇದನ್ನು ನಿಮಗ್ ಮನವರಿಕೆ ಮಾಡ್ಕೊಡ್ತೀನಿ ಯಾಕಂದ್ರೆ ರೈತರ ಕಾರ್ಖಾನೆ ಇರ್ಬೇಕಂತ ಹೇಳಿ ಇವತ್ತು ನನ್ನಲ್ಲಿ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ ಅದು ರೈತರ ಅವ್ರಿಗೆ ಕೇಳ್ರಿ ನಾನ್ ಹೇಳೋದಿಲ್ಲ ಅವರು ಬಾಗಲಕೋಟ್ ಜಿಲ್ಲೆಯ ಅವರು ಹೋರಾಟಗಾರ ಇಡೀ ನನ್ನ ಬಿಜಾಪುರ್ ಮತ್ತು ಬಾಗಲಕೋಟ್ ಸೇರಿ ಇಪ್ಪತ್ತೇಳು ಕಾರ್ಖಾನೆಗಳಿಗೆ ಸಾಲ ಕೊಟ್ಟಿರ್ತಕ್ಕಂತವ್ ನಾನು ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಕಾರಣ ರೈತರು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಲಿ ಅಂತ ಹೇಳಿ ಇವತ್ತು ರೈತರು ನಂದಿ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದಾರೆ ನಮ್ಮ ನಿಮ್ಗೆ ಹೇಳ್ಬೇಕಂದ್ರೆ ರಾಷ್ಟ್ರಕ್ಕೆ ಎರಡನೇ ನಂಬರ್ ತಂದಿದ್ವಿ ನಾವು ಅಂತ ಕಾರ್ಖಾನೆಗೂ ಇವತ್ತು ಸ್ವಲ್ಪ ಜಡ್ ಹಿಡದ್ ನಾನು ಇಲ್ಲ ಅಂತ ಹೇಳೋದಿಲ್ಲ ಯಾಕಂದ್ರೆ ನಮ್ಮಲ್ಲಿ ನಮ್ಮಂತವ್ರು ಕೂಡ ಹಾಳ ಮಂದಿ ತಪ್ಪು ಮಾಡ್ತೀವಿ ತೊರಿ ಬಿಡಿಸಿ ಹಿಂಡ್ಕೊಂಬ ಅಂದ್ರೆ ಕೆಲ್ಸಲ ಕೈಕೊಂಡ್ ಬಂದವರು ಅದಾರ ನಮ್ಮಲ್ಲಿ ನಾನ್ ನಿಮಗೆ ಹೇಳಬಾರ್ದಿದ್ದು ಇವೆಲ್ಲ ಇವತ್ ಯಾಕೆ ಈ ಸಮಸ್ಯೆ ಬರ್ತಾ ಇದೆಯಪ್ಪ ಅಂತಂದ್ರೆ ಮೂವತ್ ನಾಲ್ಕು ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳು ಇದ್ದಿದ್ದು ಬಂದ್ ಆಗಿ ಬರೀ ಹನ್ನೆರಡು ಉಳಿದ್ ಅವನು ನಾವು ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ನಂದಿನೂ ಬಂದ್ ನಾನ್ ನಾನು ಕಾರ್ಖಾನೆಯನ್ನ ಎಂದೂ ಬಂದ್ ಮಾಡೋದಿಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟರಿ ಬಂದ್ ಮಾಡ್ತೀನಿ ಇದನ್ನ ಮಾತ್ರ ಹೇಳ್ತೀನಿ ಹೋಗ್ತೀನಿ ಯಾಕೆ ನಿಮ್ಗೆ ಈ ಮಾತು ಹೇಳ್ತೀನಿ ಅಂದ್ರೆ ರೈತರಿಗೆ ಯೋಗ್ಯ ಬೆಲೆ ಕೊಡತಕ್ಕಂತವ್ ಸರ್ಕಾರಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅವ್ರ ಬೇರೆಯವ್ರಿಗೆ ಸ್ವಲ್ಪ ಬ್ಯಾನಿ ಆಗ್ತೀವಿ ನಮ್ಮಲ್ಲಿ ದುರ್ದೈವ್ ಏನಪ್ಪಾ ಅಂದ್ರೆ ನಮ್ಮಂತ ರಾಜಕಾರಣಿಗಳು ಮೊದಲು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗ್ತಿವಿ ಸರ್ಕಾರ ಅವರು ಎರಡ್ ಫ್ಯಾಕ್ಟರಿ ಕಟ್ಕೊಂಡಂತ ಬಾ ಗಂಡು ಮಕ್ಕಳ ಇಲ್ಲಿ ಅದ್ರ ಬಗ್ಗೆ ನಾ ಹೇಳಕ್ ಹೋಗುದಿಲ್ಲ ಅಂತವೆಲ್ಲ ಹಾಕ್ಬಾರ್ದ ಹೇಳಿ ಇವತ್ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ರೈತರ ಹಿತ ದೃಷ್ಟಿಯಿಂದ ಹಾಕ್ಬೇಕಂತ ಹೇಳಿ ನನ್ನ ಪ್ರಯತ್ನ ನಮ್ ಕಣ್ಣೆದ್ರಿಗೆ ಬನ್ನಿ ಕೂಡ ಅಂತಕ್ಕಂಥ ಒಬ್ಬ ಎಂ ಎಲ್ ಎರಡು ಮಕ್ಕಳು ಕಟ್ಕೊಂಡ್ರು ಒಂದ್ ಸರ್ಕಾರಿ ಸರ್ಕಾರಿ ಕಾರ್ಖಾನೆ ಮಾಡ್ಲಿಕ್ಕೂ ಕಳ್ಕೊಂಡು ಇಬ್ಬರು ಕಲಾಸ ನಿಮ್ಗೆ ಹೇಳ್ಬಾರ್ದು ಅಂತ ಅನೇಕ ಉದಾಹರಣೆ ಇದಾವೆ ಒಳ್ಳೆಯವರು ಇದಾರೆ ಸುಮಾರು ಇದ್ದವರು ಅದ ನಾನ್ ಸುಮಾರು ಇದ್ದವ್ರ ಬಗ್ಗೆ ಹೇಳಿಕ್ ಬಂದಿಲ್ಲ ಆದ್ರೆ ನನಗ್ ಒಂದ್ ಆಸೆ ಏನಂದ್ರೆ ಇವತ್ತು ಇಡೀ ರಾಜ್ಯದಷ್ಟೆಲ್ಲ ದೇಶ ಕಣ್ತು ಅವ್ ತರಿಸಿದೀರಿ ಎಫ್ ಆರ್ ಪಿ ಒಳಗೆ ಏನ್ ತಪ್ಪಿದೆ ಅನ್ನೋದು ಹುಡುಕಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಶಶಕಾಂತ್ ಗುರುಜಿ ಚಿನ್ನ ಪೂಜಾರಿ ಅವರು ಅಂತ ಹೇಳಿ ನಾನು ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು ಇವತ್ತು ನಿಮಗೇನ್ ಅನಿಸ್ತದೆ ಈ ಹೋರಾಟ ನಡೆದಾಗ ನೋಡ್ತಿದ್ದೆ ಟಿ ಟಿವಿ ಒಳಗೆ ಮತ್ತು ಮೊಬೈಲ್ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬಿಡ್ತಾರೆ ಈಗ ನನ್ನ ಹೆಸರು ಬಯಲಾಕಿರ್ಬೇಕು ಈಗ ಸದ್ಯ ನಿಮ್ಮ ಸೋಶಿಯಲ್ ತಪ್ಪಿಲ್ಲ ಇವು ಸಹಜಿ ಆದ್ ಬೈ ಹೊತ್ತನ ಬೈರಿ ಸ್ವಲ್ಪ ಸೌಮ್ಯ ಭಾಷೆನೇ ಬೈರಷ್ಟೇ ತಿಳಿಯನ್ ಬೈರಿ ತಿದ್ಕೊಳನ್ ಬೈರಿ ಆದ್ರೆ ನಮಗ್ ಹಾಳಾಗ್ ಬೈ ಬೇಡ್ರಿ ಅಷ್ಟೇ ಅಂತಾವ್ ಬೇಗ ನಾವು ಹೋಗ್ತಿರ್ತೀನಿ ಮೊಬೈಲ್ ನಾಗ ಇಲ್ಲಿ ಇವ್ರು ಒಬ್ಬರು ಭಾಷಣ ಮುಗಿತಂದ್ರೆ ಏನೇನ್ ಬಂದಿರ್ತಾವ ಅನ್ನೋದು ನಾನು ನೋಡೇ ಇರ್ತೀನಿ ಇವತ್ತು ರಮ್ಯಾ ಬೈದಂಗ ನೀವು ಮತ್ತೊಬ್ರಿಗೂ ಬೈದಿರಿ ಅದನ್ನ ಹೇಳಕ್ ಹೋಗಂಗಿಲ್ಲ ಇಲ್ಲಿ ಅದು ಮಾಡಬಾರ್ದು ಯಾಕಂದ್ರೆ ದಯಮಾಡಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾನು ಬರೋಕ್ಕಿಂತ ಪೂರ್ವದಲ್ಲಿ ಇವತ್ತು ನಾನು ಕ್ಯಾಬಿನೆಟ್ ಬಿಟ್ಟು ನಿಮ್ ಸಲುವಾಗಿ ಇಲ್ಲಿ ಬಂದು ಕೂತಿದ್ದೀನಿ ಇವತ್ತು ಮುಖ್ಯಮಂತ್ರಿಗಳು ಇಡೀ ಕ್ಯಾಬಿನೆಟ್ ಸಚಿವರನ್ನ ಪುನರ್ಸ್ಕೊಂಡು ರೈತರಿಗೆ ಏನಾದ್ರೂ ಒಂದು ಪರಿಹಾರ ಕೊಡಬೇಕಂತಕ್ಕಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ನನ್ನಲ್ಲಿ ಅವ್ರು ವಿನಂತಿ ಇಷ್ಟೇ ನಿನ್ನೆ ಎಚ್ ಕೆ ಪಾಟೀಲ್ರು ಹೋಗಿದ್ರು ನಿನ್ನಕ್ಕಿಂತ ಹಿರಿಯರು ಅವ್ರನ್ನ ನಾನು ಕಳಿಸಿದ್ದೆ ಆದರೆ ಅವ್ರ ಮಾತು ಕೇಳಿಲ್ಲ ಮತ್ತು ನಿನ್ನ ಮ್ಯಾಲೂ ಅಪಾದನೆ ಬರಕಂತದ್ದು ನೀನು ಹೋಗಿಲ್ಲ ಹೋಗಿಲ್ಲ ಹೇಳಿ ಆದರೆ ನಾನು ನಿಮ್ಗೆ ಹೇಳದ್ನೆಲ್ಲ ನಿಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾನು ಒಂದು ಸ್ವಲ್ಪ ತಡ ಮಾಡಿ ಬಂದಿದ್ದೀನಿ ಆದರೆ ಏನು ಅನ್ಯಾಯ ಆಗಿದೆ ಆ ಅನ್ಯಾಯವನ್ನು ನಾನು ಸರಿಪಡಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಂದಿದ್ದೀನಿ ನಾನು ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಇದೆ ನಾನು ರಾಜ್ಯ ಸರ್ಕಾರದ ಜೊತೆಯಿಂದ ಇರ್ಲಿ ಕೇಂದ್ರ ಸರ್ಕಾರದ ಜೊತೆ ಇರ್ಲಿ ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಿತವಾಗಿ ಈ ವಿಷಯವನ್ನ ಬಗೆಹರಿಸತಕ್ಕಂತ ಪ್ರಯತ್ನ ಈಗಾಗಲೇ ನಾವು ಮಾಡಿದೀವಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನು ತಮ್ಮಲ್ಲಿ ಮಾಡಿದ್ದಾರೆ ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮನ್ನು ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಈ ಕರ್ನಾಟಕದಲ್ಲಿ ಬಂದು ಕುಂತ ಇವತ್ತು ಅವ್ರು ಎಂಟು ದಿವಸ ಕಪ್ ಕಳೆದಿಲ್ಲ ಎಂಟು ದಿವಸನಿಂದ ಅವರ ಹೊಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗಿತ್ತು ನಿಮ್ಗೆ ಹೇಳ್ಬೇಕಾದ್ರೆ ಅದರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ರೈತರ ಕಬ್ಬು ಕೂಡ ಕಳೆದ್ ನಿಂತಾರೆ ಇದನ್ನೆಲ್ಲ ನಾವು ಬಗೆಹರಿಸ್ತೇ ಹೋದ್ರೆ ನಾವು ಅಪವಾದ ಗುರಿ ಆಗ್ತೀವಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ ಅದನ್ನ ಹಾಕ್ಬಾರದು ಅಂತಂದ್ರೆ ನಾನು ಚುನಪ್ಪಣ್ಣ ಅವರಲ್ಲಿ ಶಶಿಕಾಂತ್ ಗುರುಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ ನಿಮ್ಮ ಯೋಗ್ಯ ಬೆಲೆ ಕೊಡಿಸ್ತಕ್ಕಂಥದ್ದು ಒಂದೇ ಎರಡನೇದು ನಾಳೆ ಏನು ತಾವು ಹೋರಾಟವನ್ನ ಶಿಫ್ಟ್ ಮಾಡಿ ರೋಡ್ ಮೇಲೆ ತರ್ತೀನಿ ಅಂದ್ರೆ ನ್ಯಾಷನಲ್ ಇರಲಿ ಡಿಸ್ಟಿಕ್ ಹೈವೇ ಇರಲಿ ಸ್ಟೇಟ್ ಹೈವೇ ಇರಲಿ ಅಲ್ಲಿ ಏನು ವಿಚಾರ ತಾವು ಪ್ರಸ್ತಾಪ ಮಾಡಿರಿ ಕೇವಲ ಒಂದ್ ದಿವ್ಸ ಅಥವಾ ಎರಡು ದಿವಸ ಸಲುವಾಗಿ ಅದನ್ನ ಮುಂದ್ ಹಾಕ್ರಿ ಅಂತ ಹೇಳಿ ಮೊದಲನೇ ವಿನಂತಿ ಮಾಡಿ ಏನ್ ಹೇಳಿದ್ದ ಅದನ್ನೆಲ್ಲ ತೀರ್ಮಾನ ನೀವು ಮಾಡಬೇಡ್ರಿ ನಾವು ತೀರ್ಮಾನ ನೀವು ಮಾಡ್ತೀರಾ ಅಲ್ಪ ಅವರ ರಿಕ್ವೆಸ್ಟ್ ಮಾಡ್ಕೋದ್ರೆ ಇಲ್ಲಿ ಇದು ಹಣಕಾಸಿನ ವ್ಯವಹಾರ ಐತಿ ಅದ ಸೂಕ್ಷ್ಮತೆ ಇರ್ತೈತಿ ಇದು ಗಲಾಟೆ ಮಾಡೋದು ಚೆಗಾಡೋದು ಚಾತ್ರಿ ಮಾಡೋದು ಅಲ್ಲ ರೊಕ್ಕದ ವ್ಯವಹಾರ ಐತಿ ಅವ್ರಿಕ್ವೆಸ್ಟ್ ಮಾಡಕೋದ್ ಇತ್ತು ನೀವ್ ಹೇಳಾದ್ರೂ ದಯವಿಟ್ಟು ನಾವು ಕಾಲ್ ಬಿಡಿದ್ರ ಶಾಂತಿರೀ ಎಷ್ಟ್ ಸಲ ಹೇಳೋಣ ಕೇಳ್ರಿ ನಿಮ್ ಕೈ ಮುಗಿದ ನಿಮಗೆ ರೊಕ್ಕ ಕೊಡ್ಸಬೇಕಾಗಿತ್ತು ಕೊಡಿಸ ಮನಿಗ್ ಹೋಗ ಮಕ್ಕಳ ಅಂತ ಕೊರೇ ಕೊಡ್ಸ ಹೋಗುದಿಲ್ಲ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬೇಡ್ರಿ ದಯಮಾಡಿ ನಾನು ಇಲ್ಲಂತ ಹೇಳೋದಿಲ್ಲ ನಿಮ್ಗೆ ಸಿಟ್ಟಿದೆ ನಾನು ಇಲ್ಲಂತ ಹೇಳೋದಿಲ್ಲ ಈಗ ರೋಡ್ ಮೇಲೆ ಹೋಗಿ ನಿಂತಾಗ ಒಬ್ರು ಬೇಕಾದವರು ಇರ್ತಾರೆ ಒಬ್ರು ಬೇಡಾದವರು ಇರ್ತಾರೆ ಸ್ವಲ್ಪ ತಾಳ್ಮೆ ಇಟ್ಕೊಳ್ರಿ ಯಾಕಂತಂದ್ರೆ ರೋಡ್ ಮೇಲೆ ಹೋದ್ಮೇಲೆ ಏನೇನು ಅನಾಹುತ ಆಗ್ತಾವ್ ದಯಮಾಡಿ ಹಂತದಕ್ಕೆ ಅದು ಕೂಡ ನಮ್ದೇ ಆಸ್ತಿ ಅದು ಸಾರ್ವಜನಿಕರ ಆಸ್ತಿ ಇರ್ಬೋದು ಯಾರದೇ ಒಂದು ಟ್ರಕ್ ಇರ್ಬೋದು ಯಾರದೇ ಒಂದು ಸೈಕಲ್ ಮೋಟ್ರಿ ಇರ್ಬೋದು ಯಾರದೇ ಒಂದು ಅಂಗಡಿ ಇರ್ಬೋದು ಇವೆಲ್ಲ ನಾವು ಕಣ್ಣಾರೆ ನೋಡಿದ್ದೀವಿ ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ ಆವೇಶ್ ಬೇಡ ಸಿ ಎಂ ಅವರು ನನಗೆ ಏನು ಸಂದೇಶ ಹೇಳಿದ್ದಾರೆ ಅದನ್ನು ನಿಮಗೆ ಇದು ನನ್ನ ಕರ್ತವ್ಯ ಇವತ್ತು ಒಂದು ಅವರಲ್ಲಿ ಹೋಗಿ ವಿನಂತಿ ಮಾಡ್ಕೊಂಡ್ ಬಾ ಎರಡು ದಿವಸದಲ್ಲಿ ನಾವು ಬಗೆಹರಿಸಣೋ ಏನಾರೇ ಮಾಡಿ ಬಗೆಹರಿಸ್ತೀವಿ ದಯಮಾಡಿ ಅವರಲ್ಲಿ ಒಂದು ಸಮಯ ಕೇಳ್ಕೋ ಮತ್ ಇದ್ರಕ್ಕಿಂತಲೂ ಇನ್ನೊಂದು ವಿನಂತಿಯನ್ನ ಅವ್ರು ಮಾಡ್ಕೊಂಡಿದ್ದಾರೆ ನಿನ್ನೆ ಎಚ್ ಕೆ ಪಾಟೀಲ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ನೀವು ಒಪ್ಪಿಲ್ಲ ಅದನ್ನ ನಾನು ಪುನರುಚ್ಚಾರ ಮಾಡಕ್ ಹೋಗೋದಿಲ್ಲ ಅವ್ರ ಆಸೆ ಏನದೆ ಅಂದ್ರೆ ನೀವು ಚುನ್ನಪ್ಪಣ್ಣನ ಶಶಿಕಾಂತ್ ಪೂಜಾರಿ ಅವ್ರನ್ನ ಕಳಿಸದೇ ಇದ್ರೆ ಬೇರೆಯವ್ರನ್ನ ಯಾರಾದ್ರೂ ಕಳಿಸ್ತಿದ್ರೆ ಅದು ಬಹಳ ದೊಡ್ಡ ಸಹಾಯ ಆಗ್ತದೆ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಏ ಅನಾಥ್ರಿ ನೋಡಿ ಈಗ ಕಬ್ಬು ಬೆಳಿಗಾದ ಹೋರಾಟ ಕೇಳಿ ಕೇಳಿರಿ ಈಗ ರೈತರ ಪರವಾಗಿ ಕೂಡ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಬೇಕು ಅಂದ್ರ ಈ ಚಳುವಳಿ ಕೂಡ ಮುಂದುವರಿತೈತೆ ಅವ್ರು ರಿಕ್ವೆಸ್ಟ್ ಮಾಡ್ಕೊತಾರೆ ಅಲ್ಲಿ ನೀವು ನಾಲ್ಕು ಮಂದಿ ಬಂದು ರೈತರು ಒತ್ತಾಯ ಮಾಡ್ತಕ್ಕಂಥದ್ದು ಕೂಡ ಮುಖ್ಯಮಂತ್ರಿಯವ್ರು ಮಾಡಿ ಕಾರ್ಖಾನೆ ಕೇಳ್ರಿ ಕಾರ್ಖಾನೆ ಅವ್ರ ಜೊತೆ ಕೂಡ ಡಿಸ್ಕಷನ್ ಮಾಡಿ ನಮಗ ಅವರಿಗೆ ಮಧ್ಯಸ್ಥಿಕೆ ಏನ್ ವ್ಯವಹಾರ ಬಂದೈತಿ ಅದನ್ನ ಚರ್ಚೆ ಮಾಡಿ ಒಂದು ಇತ್ಯರ್ಥ ಮಾಡ್ತಕ್ಕಂತದಕ್ಕ ಒಂದ್ ದಿನ ಅವಕಾಶ ಕೊಡ್ರಿ ಹೇಳಿ ಕೂಡ ಅವರ ನಿಮ್ಗ ವಿನಂತಿ ಏನ್ ಮಾಡಕೋ ಆತರ ಗಡಬರ್ಸಕ್ ಹೋಗ್ಬೇಡ್ರಿ ಚಳವಳಿ ಇಂತಕ್ಕೋತ ಯಾರು ಇರತ್ತಿಲ್ಲ ನಾವೇನ್ ರಾಷ್ಟ್ರೀಯ ಹೆದ್ದಾರಿಯನ್ನ ನಾಳೆ ಒಂದ್ ಐವತ್ತು ಲಕ್ಷ ಜನ ಇವತ್ತು ರಾಷ್ಟ್ರೀಯ ಹೆದ್ದಾರಿಗೆ ಅಂತ ತೀರ್ಮಾನ ಮಾಡಿದ್ದು ಅದಕ್ಕೆ ಹೋಗ್ಬೇಡ್ರಿ ದಯವಿಟ್ಟು ನಿಮ್ ಕೈ ಮುಗಿತು ರಾಜ್ಯದ ಮುಖ್ಯಮಂತ್ರಿ ಅವರು ಸಂದೇಶ ಕೊಟ್ಟು ಕಳಿಸ್ರು ಅದಕ್ಕ ಅವ್ರ ಅವಕಾಶ ಕೊಡ್ರಿ ಅಂತ ಹೇಳಿದ್ರು ಅವಕಾಶಗಳು ಕೂಡ ಕೊಡ್ಬೇಕಾಗ್ತದೆ ಯಾಕಂದ್ರೆ